Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ಇಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿಗೆ ಯಾರೆಲ್ಲ ಕಾಯ್ತಾ ಇದ್ರಿ ಎಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಇದೆ. ಈಗ ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶನ ಮಾಡಿಕೊಡ್ತಾ ಇದ್ದಾರೆ. ಹಾಗಾದರೆ ಯಾವಾಗಿಂದ ಅವಕಾಶ ಮಾಡಿಕೊಡ್ತಾ ಇದ್ದಾರೆ, ಯಾವ ಯಾವ ಜಿಲ್ಲೆಗೆ ಯಾವ ಯಾವತ್ತು ಮಾಡಿಕೊಡ್ತಾರೆ ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಡೈಲಿ ಕೇಳಿದಾಗ ಇವತ್ತು ಕೂಡ ಕೇಳ್ತಾ ಇದ್ದೀನಿ, ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇವಾಗ ಸಾಕಷ್ಟು ಜನ ತುಂಬ ದಿನದಿಂದ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸೋದಕ್ಕೆ ಕಾಯ್ತಾ ಇದ್ರು. ಇವಾಗ ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡೋದಕ್ಕೆ ಅಥವಾ ಬೇರೆ ಬೇರೆ ಸ್ಕೀಮ್ಗಳಿಗೆಲ್ಲ ಅಪ್ಲೈ ಮಾಡೋದಕ್ಕೆ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಬೇಕಾಗಿತ್ತು. ಎಲ್ಲರೂ ಕೂಡ ತುಂಬ ದಿನದಿಂದ ಕಾಯ್ತಾ ಇದ್ರಿ. ಆದರೆ ಇಲ್ಲಿ ಒಂದು 2-3 ಬಾರಿ ಬಿಟ್ಟಿದ್ರು ತಿದ್ದುಪಡಿಗೆ. ಆದರೆ ಇಂಥ ದಿನ ಇಂಥ ಡಿಸ್ಟಿಕ್ಕಿಗೆ ಹಾಗೂ ಇಷ್ಟೇ ಸಮಯದಲ್ಲಿ ಅಂತ ಕಾಲಾವಕಾಶ ಸಮಯಾವಕಾಶ ಎಲ್ಲನೂ ಕೂಡ ಕೊಟ್ಟಿದ್ದರು. ಆವಾಗ ಕೆಲವರಿಗೆ ಗೊತ್ತೇ ಆಗ್ತಾ ಇರಲಿಲ್ಲ, ಟೈಮಿಂಗ್ಸು ಕೂಡ ಗೊತ್ತಾಗ್ತಿರ್ಲಿಲ್ಲ, ಕೆಲವರಿಗೆ ಇಂಥ ದಿನ ಬಿಟ್ಟಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಿರ್ಲಿಲ್ಲ. ಎಲ್ಲ ಡೇಟು ಎಲ್ಲ ಮುಗ್ದೋದ್ಮೇಲೆ ಗೊತ್ತಾಗ್ತಿತ್ತು ಇಂಥ ದಿನ ಬಿಟ್ಟಿದ್ರು ಅಂತ. ಆದರೆ ಇಲ್ಲಿ ಇನ್ನು ಮುಂದೆ ಏನು ಮಾಡ್ತಾರಪ್ಪ ಅಂತಂದರೆ, ಇನ್ನು ಫೆಬ್ರವರಿ ಮೊದಲನೇ ವಾರದಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶನ ಮಾಡಿಕೊಡ್ತಾ ಇದ್ದಾರಂತೆ. ಫೆಬ್ರವರಿ ಮೊದಲನೇ ವಾರದಲ್ಲಿ ಆಗಲಿಲ್ಲ ಅಂತಂದರೆ ಕೊನೆಯ ವಾರದಷ್ಟರಲ್ಲಿ ಮಾಡಿಕೊಡ್ತೀವಿ ಅಂತೇಳಿ ಸರ್ಕಾರ ತಿಳಿಸ್ಕೊಟ್ಟಿದೆ. ಮುಂದಿನ ತಿಂಗಳಿಂದ ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶನ ಮಾಡಿಕೊಡ್ತಾ ಇದೆ. ಇಲ್ಲಿ ಟೈಮುಸು ಫಿಕ್ಸ್ ಇಲ್ಲ ಹಾಗೂ ಡೇಟು ಕೂಡ ಫಿಕ್ಸ್ ಇಲ್ಲ. ಅಂತಂದರೆ ಇನ್ನು ಮುಂದೆ ಯಾವುದೇ ಕ್ಲೋಸೇ ಆಗೋದಿಲ್ವಂತೆ. ನೀವು ಯಾವಾಗ ಬೇಕಿದ್ದರೂ ಹೋಗಿ ತಿದ್ದುಪಡಿನ ಮಾಡಿಸ್ಕೋಬೋದು ನಿಮ್ಮ ರೇಷನ್ ಕಾರ್ಡ್ನಲ್ಲಿ. ಅಂತಂದರೆ ಹೆಸರು ಚೇಂಜ್ ಮಾಡೋದಾಗಲಿ ಅಥವಾ ಹೆಸರು ತೆಗ್ಸೋದಾಗಲಿ ಅಥವಾ ಅಡ್ರೆಸ್ ಚೇಂಜ್ ಮಾಡೋದಾಗಲಿ ಮನೆಯ ಮುಖ್ಯಸ್ಥರನ್ನ ಚೇಂಜ್ ಮಾಡಿಸೋದಾಗಲಿ, ನಿಮ್ಮ ರೇಷನ್ ಕಾರ್ಡಲ್ಲಿ ನೀವು ಏನೇ ತಿದ್ದುಪಡಿ ಮಾಡಿಸೋದಿದ್ರು ಕೂಡ ಮುಂದಿನ ತಿಂಗಳಿಂದ ನೀವು ಯಾವಾಗ ಬೇಕಾದರೂ ಯಾವ ತಿಂಗಳಲ್ಲಾದರೂ ಬೇಕಿದ್ದರೂ ಹೋಗಿ ಮಾಡಿಸ್ಬೋದು. ಅಂತಂದರೆ ಇಲ್ಲಿ ಯಾವುದೇ ರೀತಿ ಡೇಟು ಇಷ್ಟು ದಿನದವರೆಗೂ ಮಾತ್ರ ಅಂತ ಇಲ್ಲಿ ಸರ್ಕಾರ ಫಿಕ್ಸ್ ಮಾಡೋದಿಲ್ವಂತೆ. ಇನ್ನು ಮುಂದೆ ಯಾವಾಗಲೂ ಓಪನೇ ಬಿಟ್ಟಿರ್ತಾರಂತೆ ಆ ಸರ್ವರನ್ನ, ಆ ಲಿಂಕನ್ನು. ನೀವು ಯಾವಾಗ ಆಗುತ್ತೋ ಅವಾಗ ಹೋಗಿ ಮಾಡಿಸ್ಕೋಬೋದು. ಯಾಕಂತಂದರೆ ಇವಾಗ ಮೊದಲೆಲ್ಲ ಏನು ಮಾಡ್ತಿದ್ರು ಅಂತಂದರೆ ಇಷ್ಟು ಡಿಸ್ಟಿಕ್ಕಿಗೆ ಇಂಥ ದಿನ ಅಂತ ಮಾತ್ರ ಮಾಡಿಕೊಡ್ತಾಯಿದ್ರು. ಆವಾಗ ಒಂದೇ ದಿನ ಜನ ಸೇರ್ತಾಯಿದ್ರು. ಇಲ್ಲಿ ಯಾರ್ದು ಕೂಡ ಮಾಡೋದಕ್ಕಾಗ್ತಿಲ್ಲ, ಯಾಕಂದರೆ ಸರ್ವರ್ ತುಂಬಾ ಬ್ಯುಸಿ ಆಗಿಬಿಡ್ತಿತ್ತಲ್ವ, ಯಾರ್ದು ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಜನಗಳ ಒತ್ತಾಯದ ಮೇರೆಗೆ ಈಗ ಇನ್ನು ಮುಂದೆ ಯಾವಾಗಲೂ ಓಪನ್ನೇ ಇಟ್ಟಿರ್ತಾರಂತೆ. ನೀವು ಯಾವಾಗ ಟೈಮ್ ಆಗುತ್ತೆ ಆವಾಗ ಹೋಗಿ ಮಾಡಿಸ್ಕೋಬೋದು. ಇಲ್ಲಿ ಒಂದೇ ದಿನ 25,000ದಿಂದ 30,000 ಜನ ಹೋಗಿ ತಿದ್ದುಪಡಿ ಮಾಡಿಸೋದಕ್ಕೆ ಹೋದರೂ ಕೂಡ ಸರ್ವರ್ ಬ್ಯುಸಿ ಆಗದೆ ಇರೋ ರೀತಿ ಎಲ್ಲ ರೀತಿ ತಯಾರಿನ ನಡೆಸ್ಕೊಂಡು ಸರ್ಕಾರ ಇಲ್ಲಿ ತಿದ್ದುಪಡಿಗೆ ಅವಕಾಶನ ಮಾಡಿಕೊಡ್ತಾ ಇದೆ ಅಂತ ಮಾಡಿಕೊಡ್ತಾ ಇದೆ. ಅಂದರೆ ನೀವು ಒಂದೇ ದಿನ ಹೋಗ್ಬೇಕಂತೇನಿಲ್ಲ, ಇಲ್ಲಿ ಡೇಟು ಕೂಡ ಫಿಕ್ಸ್ ಇಲ್ಲ, ಇಲ್ಲಿ ಟೈಮಿಂಗ್ಸು ಕೂಡ ಫಿಕ್ಸ್ ಇಲ್ಲ. ಇಲ್ಲಿ ಬೆಳಗ್ಗೆ ನೀವು 9 ಗಂಟೆಯಿಂದ ಸಂಜೆ 5 ಗಂಟೆ 6 ಗಂಟೆವರೆಗೆ ಯಾವಾಗಾದರೂ ಹೋಗಿ ತಿದ್ದುಪಡಿನ ಮಾಡಿಸ್ಕೋಬೋದು. ಯಾವಾಗ ಯಾವ ದಿನನಾದರೂ ಹೋಗಿ ಮಾಡಿಸ್ಕೋಬೋದು. ಮುಂದಿನ ತಿಂಗಳೇ ಹೋಗ್ಬೇಕಂತಿಲ್ಲ, ಅದ್ರ ಮುಂದಿನ ತಿಂಗಳು ಹೋಗ್ಬೇಕಂತಿಲ್ಲ. ನೀವು ಯಾವ ತಿಂಗಳಲ್ಲಾದರೂ ಹೋಗಿ ಯಾವ ಟೈಮಿಂಗ್ಸಿಗಾದ್ರೂ ಹೋಗಿ ಮಾಡಿಕೊಡ್ತಾರೆ. ಬಟ್ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆ ಒಳಗಡೆ ಹೋಗಬೇಕು. ಇನ್ನು ಯಾವ್ಯಾವ ಜಿಲ್ಲೆಗಳಿಗೆ ಯಾವ್ಯಾವ ದಿನ ಅಂತ ಹೇಳೋದಾದರೆ, ಇಲ್ಲಿ ಯಾವ ಜಿಲ್ಲೆಗೂ ಅಂತಲೂ ಕೂಡ ಇಲ್ಲಿ ಫಿಕ್ಸ್ ಇಲ್ಲ. ಎಲ್ಲ ಡಿಸ್ಟಿಕ್ಕಿಗೂ ಕೂಡ ಇನ್ನು ಫೆಬ್ರವರಿ ತಿಂಗಳಿಂದ ಬಿಡ್ತಾ ಇದ್ದಾರೆ ತಿದ್ದುಪಡಿ ಮಾಡಿಸೋದಕ್ಕೆ ನೀವು ಯಾವಾಗ ಬೇಕಿದ್ದರೂ ಹೋಗಿ ಮಾಡಿಸ್ಕೊಬೋದು. ಇದು ತುಂಬಾ ಎಲ್ಪ್ ಆಗುತ್ತೆ. ಯಾಕಂದರೆ ಇವಾಗ ತುಂಬ ಜನ ಈಗ ಗೃಹಲಕ್ಷ್ಮಿ ಯೋಜನೆಗೆ ಅಥವಾ ಬೇರೆ ಬೇರೆ ಗೌರ್ಮೆಂಟ್ ಸ್ಕೀಮ್ಗಳಿಗೆ ಅಪ್ಲೈ ಮಾಡೋದಕ್ಕೆ ಎಲ್ಲ ಕಾಯ್ತಾಯಿದ್ರು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸೋದಕ್ಕೆ. ಈಗ ಬಿಟ್ಟರು ಕೂಡ 2 ದಿನ 1 ದಿನ ಬಿಡ್ತಿದ್ರು ಅಷ್ಟೇ ಇತ್ತು, ಜನರಿಗೆ ತಲುಪ್ತಾನೇ ಇರಲಿಲ್ಲ. ಯಾಕಂದರೆ ಎಲ್ಲರಿಗೂ ಬಿಟ್ಟು ಎಲ್ಲ ಕ್ಲೋಸ್ ಆದಮೇಲೆ ಗೊತ್ತಾಗ್ತಾಯಿತ್ತು, ರೇಷನ್ ಕಾರ್ಡ್ ತಿದ್ದುಪಡಿಗೆ ಬಿಟ್ಟಿದ್ರಂತೆ, ನಮಗೆ ಗೊತ್ತೇ ಆಗಿರಲಿಲ್ಲ ಅಂತ. ಇನ್ನು ಕೆಲವ್ರು ಏನಾಗ್ತಿತ್ತು, ಬೆಳಗ್ಗೆ ಹೋಗಿ ಸಂಜೆವರೆಗೂ ಕ್ಯೂವಲ್ಲಿ ನಿಂತ್ಕೊಂಡ್ರು ಕೂಡ ಅವರಿಗೆ ಮಾಡ್ಸೋದಕ್ಕಾಗ್ತಾ ಇರಲಿಲ್ಲ. ಯಾಕಂದರೆ ಸರ್ವರ್ ಇಶ್ಯೂ ಆಗ್ತಿತ್ತು, ಅವ್ರಿಗೂ ಕೂಡ ಬೇಜಾರಾಗ್ತಿತ್ತು. ಈ ರೀತಿ ಯಾರಿಗೂ ತೊಂದರೆ ಆಗೋದು ಬೇಡ ಅಂತೇಳಿ ಸರ್ಕಾರನೇ ಈ ರೀತಿ ತೀರ್ಮಾನ ತೊಗೊಂಡು ಮುಂದಿನ ತಿಂಗಳಿಂದ ಇನ್ನು ನಾವು ಕಂಟಿನ್ಯೂಸ್ ಆಗಿ ಯಾವಾಗಲೂ ಆ ಲಿಂಕನ್ನು ಓಪನೇ ಇಟ್ಟಿರ್ತೀವಿ, ನೀವು ಯಾವಾಗ ಬೇಕಿದ್ದರೂ ಹೋಗಿ ನೀವು ತಿದ್ದುಪಡಿನ ಮಾಡಿಸ್ಕೋಬೋದು ಅಂತೇಳಿ ಸರ್ಕಾರ ಇಲ್ಲಿ ತಿಳಿಸ್ಕೊಟ್ಟಿದೆ. ಅದಕ್ಕೆ ಬೇಕಾಗಿರೋ ಎಲ್ಲ ತಯಾರಿನೂ ಕೂಡ ನಡೆಸ್ಕೊಂಡಿದೆ ಅಂತ ಆಲ್ರೆಡಿ ಸರ್ಕಾರ. ನೀವು ಯಾವ ಜಿಲ್ಲೆಯವರಾಗಿದೆ ನೀವು ಯಾವಾಗ ಬೇಕಿದ್ದರೂ ಹೋಗಿ ಮಾಡಿಸ್ಕೋಬೋದು. ಇಂಥ ದಿನನೇ ಅಂತ ಫಿಕ್ಸ್ ಇಲ್ಲ, ಇಷ್ಟು ಗಂಟೆ ಟೈಮಿಂಗ್ಸು ಅಂತಲೂ ಕೂಡ ಫಿಕ್ಸ್ ಇರೋದಿಲ್ಲ. ಇನ್ನು ನೀವು ಎಲ್ಲಿ ಹೋಗಿ ತಿದ್ದುಪಡಿನ ಮಾಡಿಸ್ಕೋಬೇಕಂತಂದರೆ ಸೇವಾ ಕೇಂದ್ರಗಳಿಗೆ ಹೋಗಿ ಮಾಡಿಸ್ಕೋಬೇಕಾಗುತ್ತೆ. ನೀವು ರೇಷನ್ ತೊಗೋತೀರಲ್ಲ ಡಿಪೋಗಳಲ್ಲಿ, ಅಲ್ಲಿ ಮಾಡಿಸೋದಕ್ಕಾಗಲ್ಲ. ಸೇವಾ ಕೇಂದ್ರಗಳು ಹೋದರೆ ಮಾತ್ರ ನೀವು ಈ ತಿದ್ದುಪಡಿ ಮಾಡಿಸ್ಕೋಬೋದು. ಇಲ್ಲಿ ನೀವು ನಿಮ್ಮ ರೇಷನ್ ಕಾರ್ಡಲ್ಲಿ ಏನು ಬೇಕಿದ್ದರೂ ತಿದ್ದುಪಡಿನ ಮಾಡಿಸ್ಕೋಬೋದು. ಇವಾಗ ಹೆಸರು ತೆಗೆಸ್ಬೋದು ಅಥವಾ ಹೊಸದಾಗಿ ಹೆಸರನ್ನ ಸೇರಿಸ್ಬೋದು, ಮನೆ ಮುಖ್ಯಸ್ಥರನ್ನ ಚೇಂಜ್ ಮಾಡ್ಬೋದು, ಅಥವಾ ಅಡ್ರೆಸ್ ಏನಾದರೂ ಇತ್ತಂದರೆ ಚೇಂಜ್ ಮಾಡಿಸ್ಬೋದು. ನಿಮ್ಮ ರೇಷನ್ ಕಾರ್ಡಲ್ಲಿ ಏನೇ ತೊಂದರೆ ಇದ್ದರೂ ಕೂಡ ನೀವೆಲ್ಲನೂ ಕೂಡ ಸರಿ ಮಾಡಿಸ್ಕೋಬೋದು. ಇನ್ನು ಮುಂದಿನ ತಿಂಗಳಿಂದ ಕಾಲಾವಕಾಶನ ಮಾಡಿಕೊಡ್ತಾ ಇದ್ದಾರೆ. ಈ ಮಾಹಿತಿನ ಆದಷ್ಟು ಶೇರ್ ಮಾಡಿ, ಯಾಕಂದರೆ ಎಲ್ಲ ತುಂಬ ಜನ ಕಾಯ್ತಾಯಿದ್ರು ಈ ರೇಷನ್ ಕಾರ್ಡನ್ನ ತಿದ್ದುಪಡಿ ಮಾಡಿಸೋದಕ್ಕೆ. ಬಟ್ ಇಲ್ಲಿ ಟೈಮಿಂಗ್ಸು ಡೇಟು ಬಿಟ್ಟರು ಕೂಡ ಗೊತ್ತಾಗ್ತಾ ಇರಲಿಲ್ಲ, ಜನಗಳಿಗೆ ತಲುಪ್ತಾ ಇರಲಿಲ್ಲ. ಅಂಥವರು ತುಂಬ ಜನ ಇದ್ದಾರೆ. ಸೊ ಹಾಗಾಗಿ ವೀಡಿಯೋನ ನೋಡ್ತಿರೋರು ಆದಷ್ಟು ಶೇರ್ ಮಾಡಿ, ಯಾಕಂದರೆ ಟೈಮು ಕೂಡ ಇನ್ನೇನು ಹತ್ರ ಬರ್ತಾ ಇದೆ. ಅಷ್ಟರಲ್ಲಿ ಬೇಕಾಗಿರುವಂಥ ದಾಖಲೆಗಳೆಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡ್ರೆ ಬಿಟ್ಟ ತಕ್ಷಣ ಹೋಗಿ ಅಪ್ಲೈ ಮಾಡೋದಕ್ಕೆ ಸರಿಯಾಗುತ್ತೆ. ಇನ್ನು ಗೃಹಲಕ್ಷ್ಮಿ ಯೋಜನೆಗೆ ಯಾರೆಲ್ಲ ಅಪ್ಲೈ ಮಾಡೋದಕ್ಕೆ ಕಾಯ್ತಾ ಇದ್ರೋ ಅವ್ರಿಗೂ ಕೂಡ ಅಪ್ಲೈ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಬೇಗ ಅಂದರೆ ಲಿಂಕ್ ಓಪನ್ ಆದ ತಕ್ಷಣ ಹೋಗಿ ಮಾಡಿಸಿದ್ರೆ ಗೃಹಲಕ್ಷ್ಮಿಗೂ ಕೂಡ ಹೋಗಿ ಅಪ್ಲೈ ಮಾಡ್ಬೋದು. ಸೊ ಹಾಗಾಗಿ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಗೊತ್ತಾಗಲಿ. ತಿದ್ದುಪಡಿಗೆ ಅವಕಾಶ ಮಾಡಿಕೊಡ್ತಾ ಇದ್ದಾರಲ್ವ, ಬೇಕಾಗಿರುವಂಥ ದಾಖಲೆಗಳನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ಳೋದಕ್ಕೆ ಬರುತ್ತೆ. ಇವತ್ತಿನ ಮಾಹಿತಿ ಇಷ್ಟೇ. ಈ ಮಾಹಿತಿ ಎಲ್ಲರಿಗೂ ಉಪಯುಕ್ತ ಆಯಿತು ಅಂತ ಅಂದ್ಕೋತೀನಿ. ಉಪಯುಕ್ತ ಆಗಿದ್ದರೆ ನನ್ನ ಚಾನಲ್ನ ಇನ್ನೊಮ್ಮೆ ಕೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋ ನೋಡ್ತಿರುವಂಥ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.